ಮೊದಲನೇ ಪ್ರಶ್ನೆ, ಯಾವ ದೇಶದಲ್ಲಿ ಕೋಳಿಗಳು ನೀಲಿ ಮೊಟ್ಟೆಗಳನ್ನು ಇಡುತ್ತವೆ? A America, B Japan, C Dakshina Korea, D Chile. ಉತ್ತರ ಡಿ ಚಿಲ್ಲಿ. ಎರಡನೇ ಪ್ರಶ್ನೆ, ಡೆಸಿಬಲ್ ಪದವು ಏನನ್ನು ಸೂಚಿಸುತ್ತದೆ? ಎ ಭೂಮಿ, ಬಿ ಧ್ವನಿ, ಸಿ ನೀರು, ಡಿ ಗಾಳಿ. ಉತ್ತರ ಬಿ ಧ್ವನಿ. ಮೂರನೇ ಪ್ರಶ್ನೆ, ಯಾವ ಹಣ್ಣು ನಿದ್ದೆ ಬರುವಂತೆ ಮಾಡುತ್ತದೆ? ಎ ಚೆರಿಗಳು, ಬಿ ಅಂಜೂರ, ಸಿ ಬಾಳೆಹಣ್ಣು, ಡಿ ಕಿತ್ತಾಳೆ. ಉತ್ತರ ಎ ಚೆರ್ರಿಗಳು. ನಾಲ್ಕನೇ ಪ್ರಶ್ನೆ, ಶುದ್ಧ ಚಿನ್ನ ಎಷ್ಟು ಕ್ಯಾರೆಟ್? ಎ ಇಪ್ಪತ್ತೆರಡು, ಬಿ ಇಪ್ಪತ್ನಾಲ್ಕು, ಸಿ ಹದಿನೆಂಟು, ಡಿ ಮೂವತ್ತೆರಡು. ಉತ್ತರ ಬಿ ಇಪ್ಪತ್ನಾಲ್ಕು. ಹದಿನೈದನೇ ಪ್ರಶ್ನೆ, ಯಾವ ಪ್ರಾಣಿಯ ಹಾಲು ಕುಡಿದರೆ ನಶೆ ಏರುತ್ತದೆ? ಎ ಒಂಟೆ, ಬಿ ಆನೆ, ಸಿ ಕತ್ತೆ, ಡಿ ಕುದುರೆ. ಉತ್ತರ ಬಿ ಆನೆ. ಆರನೇ ಪ್ರಶ್ನೆ, ಬ್ಲಾಕ್ ಟೀ ಅತಿ ಹೆಚ್ಚಾಗಿ ಕುಡಿಯುವುದರಿಂದ ಬರುವ ರೋಗ ಯಾವುದು? ಎ ಕಿಡ್ನಿಯಲ್ಲಿ ಕಲ್ಲುಗಳು, ಬಿ ಕ್ಯಾನ್ಸರ್, ಸಿ ಹೊಟ್ಟೆ ನೋವು, ಡಿ ಹೃದಯಕ್ಕೆ ಹಾನಿ. ಉತ್ತರ ಡಿ ಹೃದಯಕ್ಕೆ ಹಾನಿ. ಏಳನೇ ಪ್ರಶ್ನೆ, ಬೆಕ್ಕುಗಳು ಯಾವ ಬಣ್ಣವನ್ನು ನೋಡುವುದಿಲ್ಲ? ಎ ಹಸಿರು, ಬಿ ಕಪ್ಪು, ಸಿ ನೀಲಿ, ಡಿ ಕೆಂಪು. ಉತ್ತರ ಡಿ ಕೆಂಪು. ಎಂಟನೇ ಪ್ರಶ್ನೆ, ಭಾರತದ ಪವರ್ ಹೌಸ್ ಎಂದು ಯಾವ ರಾಜ್ಯವನ್ನು ಕರೆಯಲಾಗುತ್ತದೆ? A Madhya Pradesh, B Manipur, C Meghalaya, D Maharashtra. ಉತ್ತರ ಎ ಮಧ್ಯಪ್ರದೇಶ್. ಒಂಬತ್ತನೇ ಪ್ರಶ್ನೆ, ಯಾವ ತರಕಾರಿಯನ್ನು ಮೂಳೆಗಳಿಲ್ಲದ ಮಾಂಸ ಎಂದು ಕರೆಯುತ್ತಾರೆ ಅಥವಾ ಕರೆಯಲಾಗಿದೆ? ಎ ಸೋಯಾಬೀನ್, ಬಿ ಹೂಕೋಸು, ಸಿ ಬದನೆಕಾಯಿ, ಡಿ ಮುಲ್ಲಂಗಿ. ಉತ್ತರ ಎ ಸೋಯಾಬೀನ್. ಹತ್ತನೇ ಪ್ರಶ್ನೆ, ವಿಶ್ವದ ಮೊದಲ ಕಾರಿನ ಬಣ್ಣ ಯಾವುದು? ಎ ಕೆಂಪು, ಬಿ ಕಪ್ಪು, ಸಿ ಬಿಳಿ, ಡಿ ಹಳದಿ.
ಉತ್ತರ ಎ ಕೆಂಪು. ಹನ್ನೊಂದನೇ ಪ್ರಶ್ನೆ, ಒಣ ತೆಂಗು ತಿನ್ನುವುದರಿಂದ ಯಾವ ರೋಗ ವಾಸಿಯಾಗುತ್ತದೆ? ಎ ಅಸ್ತಮಾ, ಬಿ ಲೈಂಗಿಕ ಸಮಸ್ಯೆ, ಸಿ ಮಧುಮೇಹ, ಡಿ ಹಿಮೋಗ್ಲೋಬಿನ್. ಉತ್ತರ ಡಿ ಹಿಮೋಗ್ಲೋಬಿನ್. ರಕ್ತಹೀನತೆ ಸಮಸ್ಯೆಯಿಂದ ಬಳಲುತ್ತಿರುವವರು ಆಹಾರದಲ್ಲಿ ತೆಂಗಿನಕಾಯಿ ಸೇರಿಸಿಕೊಂಡರೆ ರಕ್ತಹೀನತೆ ಸಮಸ್ಯೆ ಇರುವುದಿಲ್ಲ. ತೆಂಗಿನಕಾಯಿಯಲ್ಲಿ ಕಬ್ಬಿಣಾಂಶವಿದೆ ಎಂದು ಹಿಮೋಗ್ಲೋಬಿನ್ ಹೆಚ್ಚಿಸಲು ಸಹಾಯ ಮಾಡುತ್ತದೆ. ಹನ್ನೆರಡನೇ ಪ್ರಶ್ನೆ, ಮದುವೆಯಲ್ಲಿ ಅರಿಶಿಣವನ್ನು ಏಕೆ ಹಚ್ಚುತ್ತಾರೆ? ಎ ಮೂಢನಂಬಿಕೆ, ಬಿ ದೃಷ್ಟಿ ಇರುವುದಿಲ್ಲ, ಸಿ ಕಾಂತೀಯತೆ, ಡಿ ನಕಾರಾತ್ಮಕ ಶಕ್ತಿ. ಉತ್ತರ ಡಿ ನಕಾರಾತ್ಮಕ ಶಕ್ತಿ. ಹದಿಮೂರನೇ ಪ್ರಶ್ನೆ, ಯಾವುದು ಬೇಸಿಗೆಯಲ್ಲಿ ಜೀರ್ಣಕಾರಿ ಸಮಸ್ಯೆಗಳಿಗೆ ಹೆಚ್ಚು ಪರಿಣಾಮಕಾರಿ? ಎ ಬೆಲ್ಲ, ಬಿ ಏಲಕ್ಕಿ, ಸಿ ತುಪ್ಪ, ಡಿ ಮೊಸರು. ಉತ್ತರ ಎ ಬೆಲ್ಲ. ಹದಿನಾಲ್ಕನೇ ಪ್ರಶ್ನೆ, ಎಷ್ಟು ದಿನಗಳ ನಂತರ ನೀವು ಮತ್ತೆ ರಕ್ತದಾನ ಮಾಡಬಹುದು? ಎ ಐವತ್ತೆರಡು, ಬಿ ಐವತ್ತಾರು, ಸಿ ಐವತ್ನಾಲ್ಕು, ಡಿ ಐವತ್ತೆಂಟು. ಉತ್ತರ ಬಿ ಐವತ್ತಾರು. ಹದಿನೈದನೇ ಪ್ರಶ್ನೆ, ಮಾನವನ ಮೆದುಳು ಎಷ್ಟು ಕಾಲ ಬೆಳೆಯುತ್ತಲೇ ಇರುತ್ತದೆ? ಎ ನಲವತ್ತು ವರ್ಷಗಳು, ಬಿ ಮೂವತ್ತು ವರ್ಷಗಳು, ಸಿ ಇಪ್ಪತ್ತೈದು ವರ್ಷಗಳು, ಡಿ ಹದಿನೆಂಟು ವರ್ಷಗಳು. ಉತ್ತರ ಎ ನಲವತ್ತು ವರ್ಷಗಳು.
ಹಸಿ ಹಾಲನ್ನು ಕುಡಿಯುವುದರಿಂದ ಯಾವ ರೋಗ ಬರುತ್ತದೆ? ಎ ತಲೆನೋವು, ಬಿ ಹೊಟ್ಟೆನೋವು, ಸಿ ಕ್ಯಾನ್ಸರ್, ಡಿ ಕ್ಷಯರೋಗ. ಉತ್ತರ ಡಿ ಕ್ಷಯರೋಗ. ಯಾವ ತರಕಾರಿಯನ್ನು ತಿಂದರೆ ಮೂಳೆಗಳ ಶಕ್ತಿ ಕಡಿಮೆ ಆಗುತ್ತದೆ? ಎ ಬೀಟ್ರೂಟ್, ಬಿ ಮೆಣಸಿನಕಾಯಿ, ಸಿ ಬದನೆಕಾಯಿ, ಡಿ ಆಲೂಗಡ್ಡೆ. ಉತ್ತರ ಡಿ ಆಲೂಗಡ್ಡೆ. ಯಾವ ಎಲೆಯ ವಾಸನೆ ಜ್ಞಾಪಕ ಶಕ್ತಿಗೆ ಬೇಗನೆ ಹೆಚ್ಚುತ್ತದೆ? ಎ ಪುದೀನ ಎಲೆ, ಬಿ ಕರಿಬೇವು, ಸಿ ಕೊತ್ತಂಬರಿ, ಡಿ ಸಾಸಿವೆ ಎಲೆ. ಉತ್ತರ ಎ ಪುದೀನ ಎಲೆ. ಯಾವ ತರಕಾರಿ ತಿಂದರೆ ಹಲ್ಲು ಶುದ್ಧವಾಗುತ್ತದೆ? ಎ ಹಾಗಲಕಾಯಿ, ಬಿ ಆಲೂಗಡ್ಡೆ, C soybean, D carrot.
ಉತ್ತರ ಡಿ ಕ್ಯಾರೆಟ್. ಹಾಲಿಗೆ ಅರಿಶಿಣ ಹಾಕಿ ಕುಡಿದರೆ ಏನಾಗುತ್ತದೆ? ಎ ಮೂಳೆಗಳಿಗೆ ಬಲ, ಬಿ ಚರ್ಮದ ಸೌಂದರ್ಯ, ಸಿ ಶೀತವನ್ನು ಕಡಿಮೆ, ಡಿ ರೋಗ ನಿರೋಧಕ ಶಕ್ತಿ. ಉತ್ತರ ಮೇಲಿನ ಎಲ್ಲವೂ. ತಕ್ಷಣ ತಲೆನೋವು ಕಡಿಮೆ ಆಗಲು ಯಾವುದು ಪರಿಣಾಮಕಾರಿ? ಎ ಬಿಸಿನೀರು, ಬಿ ಏಲಕ್ಕಿ, ಸಿ ನಿಂಬೆಹಣ್ಣು, ಡಿ ಲವಂಗಗಳು. ಉತ್ತರ ಡಿ ಲವಂಗಗಳು. ನಾವು ತಿಂದ ಆಹಾರ ಬೇಗ ಜೀರ್ಣವಾಗಲು ಏನು ಮಾಡಬೇಕು? ಎ ಪೇರಳೆಹಣ್ಣು, ಬಿ ಬಾಳೆಹಣ್ಣು, ಸಿ ಮೊಸರು, ಡಿ ಸೇಬು. ಉತ್ತರ ಬಿ ಬಾಳೆಹಣ್ಣು. ಯಾವ ಹಣ್ಣು ತಿನ್ನುವುದರಿಂದ ರಕ್ತ ಹೆಚ್ಚಾಗುತ್ತದೆ? ಎ ಸೇಬು ಹಣ್ಣು, ಬಿ ಬಾಳೆಹಣ್ಣು, ಸಿ ಸಪೋಟ ಹಣ್ಣು, ಡಿ ಒಣದ್ರಾಕ್ಷಿ. ಉತ್ತರ ಡಿ ಒಣದ್ರಾಕ್ಷಿ. ಮೂಳೆಗಳು ಬಲಶಾಲಿಯಾಗಿರಲು ಯಾವ ಮಾಂಸ ತಿನ್ನಬೇಕು? ಎ ಮೇಕೆ ಕಾಲು, ಬಿ ಹಂದಿ ಬೋಟಿ, ಸಿ ಕೋಳಿ ಲಿವರ್, ಡಿ ಮೀನು ತಲೆ. ಉತ್ತರ ಎ ಮೇಕೆ ಕಾಲು. ಲಿವರನ್ನು ಆರೋಗ್ಯವಾಗಿಡುವ ತರಕಾರಿ ಯಾವುದು? ಎ ಬೆಂಡೆಕಾಯಿ, ಬಿ ತೆಂಗಿನಕಾಯಿ, ಸಿ ಮುಲ್ಲಂಗಿ, ಡಿ ಸೋರೆಕಾಯಿ. ಉತ್ತರ ಡಿ ಸೋರೆಕಾಯಿ. ನಮ್ಮ ಚರ್ಮಕ್ಕೆ ಹೆಚ್ಚು ಹೊಳಪು ಬರಲು ಯಾವ ತರಕಾರಿ ತಿನ್ನಬೇಕು? ಎ ಟೊಮಾಟೊ, ಬಿ ಎಲೆಕೋಸು, ಸಿ ಆಲೂಗಡ್ಡೆ, ಡಿ ಕ್ಯಾರೆಟ್. ಉತ್ತರ ಎ ಟೊಮಾಟೊ. ಯಾವ ತರಕಾರಿಯ ರಸವನ್ನು ಕುಡಿಯುವುದರಿಂದ ದೃಷ್ಟಿ ತೀಕ್ಷ್ಣವಾಗುತ್ತದೆ? ಎ ಸೊಪ್ಪು, ಬಿ ಟೊಮಾಟೊ, ಸಿ ಸೋರೆಕಾಯಿ, ಡಿ ಆಲೂಗಡ್ಡೆ. ಉತ್ತರ ಬಿ ಟೊಮಾಟೊ. ಯಾವ ಆಹಾರವನ್ನು ಸೇವಿಸುವುದರಿಂದ ಹೃದಯಕ್ಕೆ ಸಂಬಂಧಿಸಿದ ರೋಗಗಳನ್ನು ತಡೆಗಟ್ಟುತ್ತದೆ? ಎ ಶುಂಠಿ, ಬಿ ಬೆಳ್ಳುಳ್ಳಿ, ಸಿ ಈರುಳ್ಳಿ, ಡಿ ಹಸಿ ತರಕಾರಿಗಳು. ಉತ್ತರ ಬಿ ಬೆಳ್ಳುಳ್ಳಿ. ಶುಗರ್ ನಿಯಂತ್ರಣದಲ್ಲಿರಲು ಯಾವ ಮಾಂಸ ತಿನ್ನಬೇಕು? ಎ ಕೋಳಿ ಮಾಂಸ, ಬಿ ಹಂದಿ ಮಾಂಸ, ಸಿ ದನದ ಮಾಂಸ, ಡಿ ಮೇಕೆ ಮಾಂಸ.
ಉತ್ತರ ಬಿ ಹಂದಿ ಮಾಂಸ. ಪಾನಿಪುರಿ ಹೆಚ್ಚು ತಿನ್ನುವುದರಿಂದ ಬರಬಹುದಾದ ರೋಗ ಯಾವುದು? ಎ ಕಿಡ್ನಿ ಸಮಸ್ಯೆ, ಬಿ ಅಲ್ಸರ್ ಸಮಸ್ಯೆ, ಸಿ ಲಿವರ್ ಸಮಸ್ಯೆ, ಡಿ ಅಸ್ತಮಾ. ಉತ್ತರ ಎ ಕಿಡ್ನಿ ಸಮಸ್ಯೆ. ಯಾವ ಪ್ರಾಣಿಗಳು ಹಿಂದಕ್ಕೆ ನಡೆಯಲು ಸಾಧ್ಯವಿಲ್ಲ? ಎ ಕಾಂಗರು, ಬಿ ಒಂಟೆ, ಸಿ ಜಿಂಕೆ, ಡಿ ನಾಯಿ. ಉತ್ತರ ಎ ಕಾಂಗರು. ಯಾವ ಆಹಾರವು ಕೂದಲು ದಟ್ಟವಾಗಿ ಕಪ್ಪಾಗಿ ಬೆಳೆಯಲು ಕಾರಣವಾಗುತ್ತದೆ? ಎ ಅಲೋವೆರಾ, ಬಿ ದಾಸವಾಳ, ಸಿ ನೆಲ್ಲಿಕಾಯಿ, ಡಿ ಈರುಳ್ಳಿ. ಉತ್ತರ ಡಿ ಈರುಳ್ಳಿ. ಯಾವ ಎಲೆ ಸೊಪ್ಪು ತಿನ್ನುವುದರಿಂದ ದೇಹದ ಉಷ್ಣತೆ ಕಡಿಮೆ ಮಾಡುತ್ತದೆ? ಎ ಅಣ್ಣಿ ಸೊಪ್ಪು, ಬಿ ಪಾಲಕ್ ಸೊಪ್ಪು, ಸಿ ರಾಜಗಿರಿ ಸೊಪ್ಪು, ಡಿ ಪುಂಡಿ ಪಲ್ಯ. ಉತ್ತರ ಬಿ ಪಾಲಕ್ ಸೊಪ್ಪು. ಹೆಚ್ಚು ಕೋಳಿ ತಿನ್ನುವುದರಿಂದ ಯಾವ ರೋಗ ಬರುತ್ತದೆ? ಎ ಹೃದಯಾಘಾತ, ಬಿ ಮಲಬದ್ಧತೆ, ಸಿ ಕ್ಯಾನ್ಸರ್, ಡಿ ಸಕ್ಕರೆ. ಉತ್ತರ ಬಿ ಮಲಬದ್ಧತೆ.